Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಹೈವೇಗೆ ಎಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಹೈವೇ ಅಂದರೆ ಬೆಂಗಳೂರು ಟು ಬಳ್ಳಾರಿ ಹೈವೇಗೆ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇನ್ನು ಇದು ಎಷ್ಟು ಎಕರೆ, ಇದಕ್ಕೆ ನೀರಿನ ಸ್ಥಿತಿ ಹೇಗಿದೆ, ಇದರ ಜಮೀನಿನ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲಿಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಮೊದಲಿಗೆ ತಾರಾಡ್ ಅಟ್ಯಾಚ್ ಇರುವಂಥ ಜಮೀನು. ಜೊತೆಗೆ ಇದು ಎರಡು ಸೈಡು, ಅಂದರೆ ತಾರೋಡಿಂದ ಈ ಕಡೆನೂ ಇದೆ ಮತ್ತು ಈ ಕಡೆನೂ ಇದೆ. ಅಂದರೆ ಟೋಟಲಿ ಇದು ನೂರ ಮೂವತ್ತೆರಡು ಎಕರೆ ಇರುವಂಥ ಜಮೀನು. ನೂರ ಮೂವತ್ತು ಎರಡು ಎಕರೆ ಇದು ಜನರಲ್ ಪ್ರಾಪರ್ಟಿ. ಜೊತೆಗೆ ನಿಮಗೆ ಒಂದು ಹೆಚ್ಚು ಕಮ್ಮಿ ಎಂಟುನೂರು ಮೀಟ್ರು ತಾರ್ ರೋಡ್ ಅಟ್ಯಾಚ್ ಸಿಗುತ್ತೆ ಈ ಜಮೀನಿಗೆ. ನೀವು ನೋಡ್ತಾ ಇರ್ಬೋದು, ಹೆಚ್ಚು ಕಮ್ಮಿ ಅಲ್ಲಿ ದೂರದಲ್ಲಿ ಒಂದು ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಹಿಡಿದು ನಿಮಗೆ ಈ ಕಡೆ ನಿಮಗೆ ಈ ಕಡೆ ತೋಟ ಸಿಗುತ್ತಲ್ಲ, ಹತ್ತತ್ರ ಅಲ್ಲಿವರೆಗೂ ಇದೆ. ಅಂದರೆ ಹೆಚ್ಚು ಕಮ್ಮಿ ಎಂಟುನೂರು ಮೀಟ್ರ್ ನಿಮಗೆ ತಾರ್ ರೋಡ್ ಅಟ್ಯಾಚ್ ಆ ಕಡೆ ಈ ಕಡೆ ಕೂಡ ಸಿಗುವಂಥದ್ದು. ಅಂದರೆ ಮಧ್ಯದಲ್ಲಿ ತಾರ್ ರೋಡ್ ಹೋಗಿದೆ, ಆ ಕಡೆ ಅರ್ಧ ಇದೆ, ಈ ಕಡೆ ಅರ್ಧ ಇದೆ. ಜೊತೆಗೆ ಈ ಜಮೀನಿಗೆ ಪಕ್ಕದಲ್ಲಿ ಕೆರೆ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಕೆರೆ. ಇನ್ನು ಅಲ್ಲಿ ಬಿದ್ದೋಗಿರೋಂಥ ಮನೆ ಕಾಣಿಸ್ತಾ ಇದೆಯಲ್ಲ, ಇದು ನೂರು ವರ್ಷ ಇತಿಹಾಸ ಇರುವಂಥ ತೋಟ. ಇತ್ತೀಚೆಗೆ ಇದನ್ನು ಅಗ್ರಿಕಲ್ಚರ್ ಲ್ಯಾಂಡಾಗಿ ಮಾಡೋದನ್ನು ಬಿಟ್ಟಿದ್ದಾರೆ. ಜೊತೆಗೆ ಈ ಜಮೀನಿನ ಮಾಲೀಕ ಬೇರೆ ಕಡೆ ಜೀವನ ಮಾಡ್ತಾ ಇರೋದ್ರಿಂದ ಇದನ್ನು ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ. ನೂರ ಮೂವತ್ತೆರಡು ಎಕರೆ ಇರುವಂಥದ್ದು. ಪಾಣಿ ಎರಡು ಮೂರು ಬರ್ಬೋದು, ಓನರ್ ಒಬ್ಬರೇ. ಜೊತೆಗೆ ನಿಮಗೆ ನೋಡಿ ಅಲ್ಲಿ ಆ ಕಡೆ ಖಾಲಿ ಜಾಗದಿಂದ ಹಿಡಿದು ನಿಮ್ಗೆ ಈ ಕಡೆ ಎಂಡಿಂಗ್ ಆ ಕಡೆ ಮ ಸಣ್ಣ ಮರಗಳು ಕಾಣಿಸ್ತಿದ್ದಾವಲ್ಲ, ಅಲ್ಲಿವರೆಗೂ ಇದೆ ಜಮೀನು. ನೂರ ಮೂವತ್ತೆರಡು ಎಕರೆ. ನೀವು ಅಗ್ರಿಕಲ್ಚರ್ ಲ್ಯಾಂಡು ಅಥವಾ ಸೋಲಾರ್ ಪಾಯಿಂಟು ತುಂಬ ಚೆನ್ನಾಗಿದೆ ಮಾಡ್ಕೊಳ್ಳೋಕ್ಕೆ. ಯಾಕೆಂದರೆ ಮೇನ್ ರೋಡು, ತಾರ್ ರೋಡು ತುಂಬ ನಿಮಗೆ ಕಾಣಿಸ್ತಾ ಇರ್ಬೋದು, ತಾರ್ ರೋಡ್ ಎಷ್ಟು ಅಗಲ ಇದೆ ಅಂತ. ಸೆಂಟ್ರ್ ರೋಡ್ ಪಾಯಿಂಟ್, ಆ ಕಡೆ ಈ ಕಡೆ ಕೂಡ ಸೆಂಟ್ರ್ ರೋಡ್ ಪಾಯಿಂಟು. ಜೊತೆಗೆ ಈ ಜಮೀನನ್ನು ಸೋಲಾರ್ಗಂತೂ ತುಂಬ ಸೂಕ್ತ, ಅಗ್ರಿಕಲ್ಚರ್ಗೂ ಸೂಕ್ತ. ಇನ್ನು ನಾನು ನೀರಿನ ಸ್ಥಿತಿಗೆ ಬರ್ತೀನಿ. ನೀವು ನೋಡಿ, ಇಲ್ಲಿ ಯಾವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ ಎಲ್ಲ ಇರೋದು, ಬೆದ್ಲು ಯಾವೂ ಇಲ್ಲ ಜಾಸ್ತಿ. ನೋಡಿ, ನಿಮಗೆ ಸುತ್ತಲೂ ಕೂಡ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ ನೋಡಿ. ಮತ್ತು ಈ ಕಡೆ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ.
ಹೇಳ್ತೀನಲ್ಲ, ಓನರು ಬೇರೆ ಕಡೆ ಜೀವನ ಮಾಡ್ತಾ ಇರೋದ್ರಿಂದ ಇದನ್ನ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ. ಜಾತಿ ಜೊತೆಗೆ ಇವ್ರದ್ದು ಜಮೀನು ಕೂಡ ಭಾಳ ಇದೆ ಓನರ್ದು, ಆದ್ದರಿಂದ ಯಾವುದೇ ರೀತಿ ಇದ್ರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ ಅಷ್ಟೇ. ಇನ್ನು ಈ ಜಮೀನು ಮಾರಾಟಕ್ಕಿದೆ ನೂರ ಮೂವತ್ತೆರಡು ಎಕರೆ, ಜೊತೆಗೆ ಜನರಲ್ ಪ್ರಾಪರ್ಟಿ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿರಿ, ನಿಮ್ಗೆ ಇಲ್ಲೇ ಕಾಣಿಸುತ್ತೆ ಪ್ಯೂರ್ ರೆಡ್ ಸಾಯಿಲ್. ಇಲ್ಲಿ ತೊಗರಿ ಹಾಕಿದ್ದಾರೆ, ಮಧ್ಯದಲ್ಲಿ ಕಾಣಿಸ್ತಾ ಇದೆ ನೋಡ್ರಿ ಭೂಮಿ, ಪ್ಯೂರ್ ರೆಡ್ ಸಾಯಿಲ್, ತುಂಬ ಚೆನ್ನಾಗಿದೆ. ಮಣ್ಣು ಮಾತ್ರ ಚೆನ್ನಾಗಿದೆ, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ. ಮತ್ತು ಈ ಜಮೀನಿಗೆ ಕೆರೆ ಆಧಾರಿತ, ಪಕ್ಕದಲ್ಲೇ ಕೆರೆ ಇದೆ, ಯಾವುದೇ ರೀತಿ ನೀರಿನ ಸಮಸ್ಯೆ ಆಗೋದಿಲ್ಲ. ಜೊತೆಗೆ ಈ ಭಾಗದಲ್ಲಿ ನನಗೆ ತಿಳಿದ ಮಟ್ಟಿಗೆ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಯಾಕೆಂದರೆ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ವೇದಾವತಿ ನದಿ ಹೋಗೋದ್ರಿಂದ ಇನ್ನು ಈ ಕಡೆ ಎಲ್ಲ ಫುಲ್ಲು ಅಡಿಕೆನೇ ಜಾಸ್ತಿ, ತುಂಬ ಚೆನ್ನಾಗಿದೆ. ಇನ್ನು ಇದು ಜನರಲ್ ಪ್ರಾಪರ್ಟಿ, ನೂರ ಮೂವತ್ತೆರಡು ಎಕರೆ, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ನಿಮಗೆ ಮೇನಾಗಿ ಇದರ ಬೆಲೆ, ಇದು ಥರ್ಡ್ ಅಟ್ಯಾಚ್ ಆಗಿರೋದ್ರಿಂದ ಒಂಚೂರು ರೇಟ್ ಜಾಸ್ತಿ ಹೇಳ್ತಿದ್ದಾರೆ. ಒಂದು ಎಕರೆ ಹದಿನೈದರಿಂದ ಹದಿನಾರು ಲಕ್ಷ ಹೇಳ್ತಾರೆ. ಬೆದ್ಲು ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗೂ ಅನ್ನಿಸ್ತು. ಆದರೆ ತಾರ್ ರೋಡ್ ಅಟ್ಯಾಚ್ ಇರೋದ್ರಿಂದ ದಾರಿ ಸಮಸ್ಯೆ ಇಲ್ಲ. ನೀವು ಯಾವುದೋ ಒಂದು ದೊಡ್ಡ ಏನಾದರೂ ಕಮರ್ಷಿಯಲ್ಲು ಅಥವಾ ಅಗ್ರಿಕಲ್ಚರ್ ಲ್ಯಾಂಡು, ಸೋಲರು ಯಾವುದೇ ರೀತಿ ಇಲ್ಲಿ ಉಪಯೋಗಿಸ್ಕೊಂಡ್ರೂ ಕೂಡ ನೀವು ದಾರಿ ಸಮಸ್ಯೆ ಆಗಲ್ಲ. ತಾರ್ ರೋಡ್ ಸಮಸ್ಯೆ ಇರೋ ತಾರ್ ರೋಡ್ ಇರೋದ್ರಿಂದ ದಾರಿ ಸಮಸ್ಯೆ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನು ಏನಾದರೂ ಅಂದರೆ ಕೆಲವೊಂದು ವಿಚಾರಗಳನ್ನು ನಾನು ಹೇಳೋದನ್ನು ಮರ್ತಿದ್ದರೆ, ನಾನು ಈಗ ಆರಂಭದಲ್ಲಿ ಕೂಡ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಈಗ ಜನರಲ್ ಪ್ರಾಪರ್ಟಿ ಆಯಿತು, ರೆಡ್ ಸಾಯಿಲ್ ಆಯಿತು, ನೀರಿನ ಸ್ಥಿತಿ ಆಯಿತು, ಮತ್ತು ಜೊತೆಗೆ ರೇಟು ಆಯಿತು. ಒಂದು ಎಕರೆ ಹದಿನೈದರಿಂದ ಹದಿನಾರು ಲಕ್ಷ ಹೇಳ್ತಾರೆ. ಅದ್ರ ಮಧ್ಯದಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಡೈರೆಕ್ಟ್ ಪಾರ್ಟಿ, ಯಾವುದೇ ರೀತಿ ಮಧ್ಯವರ್ತಿ ಮಧ್ಯವರ್ತಿಗಳು ಇಲ್ಲ. ನೀವು ನೇರವಾಗಿ ಓನರ್ ಹತ್ರ ಮಾತಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ನಾನು ಮಧ್ಯದಲ್ಲಿ ಏನಾದರೂ ಹೇಳೋದನ್ನು ಮರ್ತಿದ್ದರೆ ದಯವಿಟ್ಟು ಅಂಥ ವಿಚಾರಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಅಂದರೆ ಮುಂದಿನ ವೀಡಿಯೋಗಳಲ್ಲಿ ನಾನು ಅದನ್ನು ಅಳವಡಿಸ್ಕೊಂಡು ವೀಡಿಯೋದಲ್ಲಿ ಹೇಳಿ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ನಾನು ತೊಗೊತೀನಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೇರ್ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವೀಡಿಯೋ ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.